ವ್ಯಕ್ತಿ ಏರ್ಕೆಂಡೆ ಅವು ಮಹೇಶ್ ಶೆಟ್ಟಿ ತಿಮರೋಡಿ. ನೇರ ಸ್ಪಷ್ಟವಾದ ಪಾತೆರ್ನಂಚಿನ ವ್ಯಕ್ತಿತ್ವ ಮಹೇಶ್ ಅಣ್ಣನ. ತಪ್ಪನ್ನು ಸಮಾಜಕ್ಕೆ ತಪ್ಪನ್ನು ತೆರಿಪಾದಿನಾರಿ, ಸರಿ ಸರಿಯಂದೇ ಪನೊಂದು ಬೈದಿನಾರು ಮಹೇಶ್ ಅಣ್ಣ. ಇನಿ ನಮ್ಮ ಈ ಕಾರ್ಯಕ್ರಮ ಬೈದಿರ್ ಪಂಡೆ ಮತ್ತು ಅಭಿ ಅಭಿಮಾನ ಒಂದುಂಡು. ಇವರಿಗೆ ಶುಭ ಸಂದರ್ಭಡು ಗೌರವ ಮಲ್ಪರೆ ಇಂದು ಪೆರ್ಮೆ ಪಡಪ.
ಪ್ರಥಮತವಾದ ಈ ಭಾಗದ ಮಾತ ದೈವ ದೇವರನ್ನು ಸುಗಿತೊಂದು ದಾನೇನೆ ಮಲ್ಲಿಕಕ್ಕನ ಒಂಜಿ ಮಲ್ಲ ಸಾಧನೆದೋಸ್ಕರ ಈ ಭಾಗಡೊಂಜಿ ಹೊಸ ಕಂಬಳ ಮಲ್ಪರ ಪ್ರಾರಂಭ ಮಲ್ತೇರಂದು ಬಣ್ಣದಂಡ ಒಂಜಿ ಪುಂಜವಾದರೆ ದೆತೊನ್ನೆಂಚಿನ ತೀರ್ಮಾನ ಮಲ್ಲ ತೀರ್ಮಾನ ಮರಣಿ ಪಡ್ರೆದ ಒಂಜಿ ಧೂಮಾತಿನ ಸ್ಥಾನದಲ್ಪ ತಿಕ್ಕಿಯರ್ ಪಂಡೇರ್ ಎಂಕ್ಲು ಕಂಬಳ ಮಲ್ತೊಂದುಲ್ಲ ಅನ್ನೋ ಒಂದು ಮನಸ್ಸಡಿ ಎನ್ಯಾಯನು ಒಂಜಿ ಅಪ್ಪೆ ಈ ಒಂಜಿ ಮಣ್ಣದ ಸಂಸ್ಕೃತಿನ ಇನ್ನು ಬುಲಪಾರಗೋಸ್ಕರ ಒಂಜಿ ಮಲ್ಲ ಮಹತ್ತರವಾದ ಸಾಧನೆ ಮಲ್ತೆರಂದು ಪಂಡಂದಂಡ ಇಡೀ ಆಣುಲು ಮಾತ್ರ ಪೊಂಜೋ ನಗಲೆಗ್ಲ ಸಾಧನೆ ಮಲ್ಪುನಂಚಿತ್ನ ಜಾಗ ಕಂಬಳಟ್ಲ ಉಂಡು ಪನ್ಪುಣೇನಾರು ಮಲ್ತ ತೊಚ್ಪಾಯ್ದಾರ ಪಂಡಂದಂಡ ಒಂದು ಮಲ್ಲ ಸಾಧನೆ. ಅದಕ್ಕೋಸ್ಕರ ನಾನು ಹೆಚ್ಚಿಗೆ ಪಾತೆರ ಪೋವಂದೆ ಆಯ್ನಾತ್ ಈ ನಮ್ಮ ಮಣ್ಣದ ಸತ್ಯದ ಕ್ರೀಡೆ ಒಂದು ನನಾತು ಬುಳೆಯೋಡು ದಯಪಂಡ ಎನ್ನ ಇಲ್ಲಡ್ಲ ಎನ್ನ ಅಮ್ಮೇರ್ಲ ಒಂಜಿ ಒಂಬ ವರ್ಷ ನಂದಗೋಕುಲ ಜೋಡುಕರೆ ಕಂಬಳ ಪನ್ಪುಣೇನು ಲಾಲ್ ಬಹದ್ದೂರ್ ಶಾಸ್ತ್ರಿ ಆರ್ನ ಸವಿ ನೆನಪುಗೋಸ್ಕರ ಮಲ್ತೊಂದಿತ್ತೇರು. ಆಂಡ ಕಾಲದ ಒಂಜಿ ಖರ್ಚಿದ ಒಂದೆಟ್ಟು ಎಂಕ್ಲ ಅಡೆಗೆ ಉಂತಾಯವೇನು ಇತ್ತೆ ಪೂರ ತೂನಗ ಎಂಕ್ಲೆಗಳ ಆಸೆ ತೋಜೊಂದುಂಡು ಒಂಜಿ ಕಂಬಳ ಮಲ್ತಂಡ ಎಡ್ಡೆ ಅಂದ್ ಬಂಡದ್ದು ಎಂಕಲ್ಲ ಬಾರಿ ಕಂಬಳಗು ಪೋಂದುಲ್ಲ ಪೋಂದ್ ಇತ್ತನಾಗಲು ಇತ್ತ ಒಂತೆ ಉಂತದ ದಯ ಬಂಡಂದಂಡ ಬೇತೆ ಬೇತೆ ರೀತಿದ ಧಾರ್ಮಿಕ ವಾಹಿನಂಚಿತ್ತನ ಹೋರಾಟೋಡು ಇತ್ತಿನದೋಸ್ಕರ ಈ ಕಾರ್ಯಕ್ರಮವನ್ನು ಮಲ್ಲ ಮಟ್ಟದ ಮಲ್ಪರೆ ಸಾಧ್ಯ ಇಜ್ಜಿನ ಬಂದ್ರು ದುಂಬುದ ದಿನೊಟ್ಟು ಖಂಡಿತವಾದ್ರ ತುಳುನಾಡದ ಒಂಜಿ ಜಾನಪದ ಕ್ರೀಡೆ ಮಹತ್ತರವಾದ ಮಲ್ಲ ಕ್ರೀಡೆ ಪಂಡಂದಂಡ ಕಂಬಳ. ನೆಟ್ಟಿತ್ತಿನಾಥ ಮನೋರಂಜನೆ ವೈಟ್ಲ ಇಜ್ಜಿ ದಾಯ ಪಂಡದಂಡ ನಮ್ಮ ವೇದ ಪುರಾಣ ನಮ್ಮ ತೂಪ ಕಂಬಳ ಅಂದು ಪಂಡಂದಂಡ ಕಂಬಳೋಡೋಸ್ಕರ ಮನಸ್ಸುನ ಮನಸ್ಸುನ ಹತೋಟಿಗೆ ಕನ್ಪವನಂಚಿತ್ತನ ಒಂಜಿ ಇಡೀ ಬೆನ್ನಿದಾಗಲು ವರ್ಷೊಗರ ಕಂಬಳ ಮಲ್ತದ ನಮ್ಮ ಮನಸ್ಸನ್ನು ಹತೋಟಿಗೆ ಕನ್ಪುನಂಚಿತ್ತ ಒಂಜಿ ಶಕ್ತಿ ಇತ್ತಂಡ ಕಂಬಳೋಡ್ದಿತ್ತನಂಚಿತ್ತ. ಈ ಕಂಬಳದ ಮಹತ್ತರವಾಯಿನಂಚಿತ್ತನ ಒಂಜಿ ವಿಚಾರವನ್ನು ತೆರೆಯೊಂಡಂದಂಡ ಖಂಡಿತವಾದಲ ಮಾತೆರ್ಲ ಅಗಲ್ನಗಲ್ನ ಇಲ್ಲಡ ದುಂಬುದ ಕಾಲುಡೆಂಚ ಕಂಬಳದ ಕಂಡ ಉಂಟು ಮನ್ಪೆದೆರ ಮಾತಾ ಇಲ್ಲಡ್ಲ ಕಂಬಳದ ಕಂಡೊಲಿತ್ತ ಹೆಚ್ಚಿನ ದೈವದ ಕಂಬಳದ ಕಂಡೊಲು ದಾಯಗೆಂದು ಪಂಡಂದಂಡ ವರ್ಷಗೊರ ನಮ್ಮ ಮನಸ್ಸನ್ನು ಒಂಜಿ ಇಡಿತಗು ಕಣಾರಗ ಬೋಡದು. ಇನಿ ದಾನ ಆತಂಡು ಇನಿ ದಾನ ಆತಂಡು ಪಾಪದಪ್ಪೆ ಜೋಕ್ಲೇನು ರಸ್ತೆಡ್ ಅತ್ಯಾಚಾರ ಮಲ್ತ ದಕ್ಕುನಂಚಿತ್ತನ ವ್ಯವಸ್ಥೆನ ತುಪ್ಪ ಉದಯ ಪಂಡಂದಂಡ ಇಂಚಿತ್ತ ಕ್ರೀಡೆಯಲ್ಲಿ ಕಮ್ಮಿ ಆಯ್ನೋಸ್ಕರ ಏನಾಯ್ಕೋಸ್ಕರ ಪನ್ಪಣಿ ಕಂಬಳ ಪನ್ಪುನಂಚಿತ್ತನ ಕ್ರೀಡೆ ನನಾತಿ ಹೆಚ್ಚಾವಡು ನನಾತಿ ಹೆಚ್ಚಾವಡು ಸಮಾಜದ ಎಡ್ಡೆಡ್ಡೆ ಶಕ್ತಿಯುತ ಜವಣರ್ ನಿರ್ಮಾಣ ಆವಡು DHARMA ಕಟ್ಟುಗ ನಮ್ಮ ದೇಶ ಕಟ್ಟುಗ ಒಂಜಿ ಎಡ್ಡೆ ರಾಜ್ಯನು ಕಟ್ಟುಗ ಪನ್ಪುನಂಚಿತ್ತ ಒಂಜಿ ಸಂದೇಶನು ಈ ಪೊರ್ತುಡು ಪನ್ನೊಂದು ಕೊರ್ನೆಂಚಿತ್ತ ಅವಕಾಶ ಹೊಂದಿಸ ಒಂದು ಎನ್ನರಡ್ಡ ಪಾತ್ರ ಮುಕ್ತಾಯ ಮತ್ತೊಂದಲ್ಲ. ಒಂದೇ ಮಾತರಂ, ಜೈ ಶ್ರೀರಾಮ್.